Hi all, welcome back. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದೊಂದು ತುಂಬಾ ಖುಷಿಯಾದಂಥ ವ್ಲಾಗು, ಪ್ಲಸ್ ನನಗೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಎಲ್ಲಿಗೆ ರೆಡಿ ಆಗ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಸೊ ಬನ್ನಿ, ನಿಮಗೂ ನಾನು ಕರ್ಕೊಂಡು ಹೋಗ್ತೀನಿ ಮತ್ತು ಏನು ಈ ವ್ಲಾಗಲ್ಲಿ ವಿಶೇಷ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೊದಲನೇದಾಗಿ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಿ ಅನ್ನೋದು ನಿಮ್ಮ ಜೊತೆ ಪೂರ್ತಿ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಪೂರ್ತಿ ವ್ಲಾಗ್ ನೋಡಿ ಮತ್ತು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಸೊ ಇಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ದರ್ಗಾಗೆ. ಆಲ್ರೆಡಿ ನಿಮ್ಮ ಜೊತೆ ನಾನು ತುಂಬ ಸರಿ ಶೇರ್ ಮಾಡಿದ್ದೀನಿ ಎಲ್ಲಿಗೆ ಅಂಥೇಳಿ, ಅದು ನೀವು ನೋಡಿದ್ದೀರಾ ವ್ಲಾಗ್ಸಲ್ಲಿ. ಸೊ ನಾನು ಲಾಸ್ಟ್ ವ್ಲಾಗಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ ನನಗೆ ಹುಷಾರಿಲ್ಲ ಅಂಥೇಳಿ. ತುಂಬ ಜಾಸ್ತಿನೇ ಹುಷಾರಿಲ್ದಿರೋ ಥರ ಆಗಿತ್ತು ನನಗೆ. ಹಾಸ್ಪಿಟಲು ಪ್ರತಿಯೊಂದು ನಾವು ತಿರುಗಿದ್ದಾಯಿತು, ಆ್ಯಕ್ಚುಲಿ ಅದು ಕಮ್ಮಿನೇ ಆಗಿಲ್ಲ. ಸೊ ಫೈನಲಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ರಿ. ಸೊ ಎಲ್ಲರೂ ಹೋಗ್ತಾಯಿದ್ದೀರಿ ಫ್ಯಾಮಿಲಿ ಜೊತೆ. ಸೊ ನನ್ನ ಕೈಯಲ್ಲಿ ಆಗಿದ್ದಷ್ಟು ನಾನು ಸಹಾಯ ಮಾಡ್ತೀನಿ, ನನ್ನ ಎಷ್ಟಾಗುತ್ತೋ ಅಷ್ಟು. ಅದೇ ಹೇಳ್ತಾರಲ್ವ, ಎಲ್ಲರೂ ಎಲ್ಲರ ಕೈಯಲ್ಲೂ ಮಾಡೋಕ್ಕಾಗಲ್ಲ. ಸೊ ಬಟ್ ನಮ್ಮ ಯೋಗ್ಯತೆ ಎಷ್ಟಿದೆಯೋ ನಾವು ಅಷ್ಟು ಮಾಡ್ಬೋದು. ಇಲ್ಲಿ ನೋಡ್ಬೋದು, ಎಲ್ಲ ಅನ್ನ ನಾನು ಪ್ಯಾಕ್ ಮಾಡಿದ್ದೀನಿ. ನಾವೇನು ಬೇಕೋ ನಾವು ಅದು ಅನ್ನದಾನ ಮಾಡ್ಬೋದು. ಸೊ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಐರಾ ಎಲ್ಲ ಪಾಪ ನಾನು ಪ್ಯಾಕಿಂಗ್ ಮಾಡಿದ್ರೆ ಎಲ್ಲ ಎತ್ತಿಕ್ತಾ ಇದ್ದಾಳೆ. ಇಲ್ಲಿ ನೋಡ್ಬೋದು, ಒಂದೊಂದೇ ತೋರಿಸ್ತಾ ಇದ್ದಾಳೆ ಅವಳು. ಆ್ಯಕ್ಚುಲಿ ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಈ ಥರ ನಾವು ಅನ್ನದಾನ ಮಾಡೋಣ ಅಂಥೇಳಿ. ಆ ದೇವಸ್ಥಾನಕ್ಕೆ ಹೋದ್ಮೇಲೆ ತುಂಬ ರಿಲ್ಯಾಕ್ಸ್ ಆಯಿತು. 50% ಈಗ ನಾನು ಚೆನ್ನಾಗಿದ್ದೀನಿ. ತುಂಬಾ ಹುಷಾರಿಲ್ದಿರೋ ಥರ ಆಗಿತ್ತು ನನಗೆ. ಇಲ್ಲಿ ನೋಡ್ಬೋದು, ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ಈಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಸೊ ಇಲ್ಲಿ ಆಲ್ಮೋಸ್ಟ್ ನಾನು ಸುಮಾರು ಸರಿ ತೋರಿಸಿದ್ದೀನಿ, ಬಟ್ ಆದರೂ ಈ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ಅಲ್ಲಿ ಹೋದ್ಮೇಲೆ ನನಗೆ ತುಂಬಾ ರಿಲೀಫ್ ಸಿಕ್ಕಿದೆ, ನೆಮ್ಮದಿ, ಒಂಥರ ಖುಷಿ ಸಿಕ್ತು ನನಗೆ ತುಂಬ. ಅಂದರೆ ಒಂಥರ ಹೇಳೋಕ್ಕಾಗಲ್ಲ, 1 ವೀಕಿಂದ ನನಗೆ ಎದ್ದೊಳಕ್ಕೂ ಆಗ್ತಾಯಿದ್ದಿಲ್ಲ, ಅಷ್ಟು ನನಗೆ ಸೀರಿಯಸ್ಸೇ ಅಂತ ಹೇಳ್ಬೋದು ಒಂದು ಮೂಮೆಂಟಲ್ಲಿ ನೋಡಬೇಕಂದ್ರೆ. ಸೊ ಎಲ್ಲ ನನ್ನ ಜೊತೆ ನಿಂತಿದ್ದು ನನ್ನ ಗಂಡ, ಯಾರೂ ನನ್ನ ಜೊತೆ ಇದ್ದಿಲ್ಲ. ಬಟ್ ಅವರು ನನಗೋಸ್ಕರ ಕೆಲಸ ಬಿಟ್ಟು ಅವರು ನನ್ನ ಜೊತೆ ಇದ್ದರು. ತುಂಬ ಖುಷಿಯಾಗುತ್ತೆ. ಈ ಥರ ಟೈಮಲ್ಲಿ ಯಾರಿರ್ತಾರೋ ಅವ್ರನ್ನ ನೆನೆಸ್ಕೊಳೋದೇನು ತಪ್ಪಿಲ್ಲ. ನನಗೋಸ್ಕರ ಅವರು 3-4 ದಿನ ಕೆಲಸ ಬಿಟ್ಟು ಪ್ರತಿ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಪ್ರತಿ ಒಂದು ಟೈಮಲ್ಲೂ ಊಟ ಆಗಿರ್ಬೋದು ಮತ್ತು ಮೆಡಿಸನ್ಸು ಪ್ರತಿಯೊಂದರಲ್ಲೂ ನನಗೆ ತುಂಬಾ ಇದು ಸಪೋರ್ಟ್ ಮಾಡಿದ್ದಾರೆ. ನೀವು ನೋಡ್ಬೋದು, ನಾನು ಆಲ್ರೆಡಿ ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ. ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಾಗುತ್ತೆ. ಪ್ಲಸ್ ಒಂದೇನೆಂದರೆ ನಂಬಿಕೆ ಇರಬೇಕು. ಸುಮ್ಮನೆ ಅದು ನಾನು ನಂಬ್ತೀನಿ ನಂಬಲ್ಲ ಅಂತಲ್ಲ, ಒಂದು ಸ್ಟ್ರಾಂಗ್ ನಂಬಿಕೆ ಇಟ್ಕೊಂಡು ನೀವು ಹೋದರೆ ನೀವು ನಂಬಿದ ದೇವರು ಯಾವಾಗಲೂ ಕೈ ಬಿಡಲ್ಲ. ನಾನು ಎಲ್ಲೋದ್ರೂ ತುಂಬ ನಂಬ್ತೀನಿ ದೇವರಿಗೆ. ಸೊ ನನಗೂ ಇಲ್ಲಿ ಸ್ಟ್ರಾಂಗ್ ಫೀಲಿಂಗ್ ಬಂತು. ಫಸ್ಟ್ ಟೈಮ್ ಹೋದಾಗೆ ನನಗೆ ತುಂಬಾ ಸ್ಟ್ರಾಂಗ್ ಫೀಲಿಂಗ್ ಇತ್ತು. ಸೊ ಈಗಲೂ ಸಹ ನಾನು ಹೋಗಿ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟು ಹೆಲ್ಪ್ ಮಾಡಿ ನಾನು ಬಂದಿದ್ದೀನಿ. ನೋಡೋಣ, ಮುಂದಕ್ಕೆ ಇನ್ನೊಂದು ವ್ಲಾಗ್ ಮಾಡ್ತೀನಿ. ಆ ವ್ಲಾಗಲ್ಲಿ ಏನು ಸ್ಪೆಷಲ್ ಇರುತ್ತೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಬಂದಮೇಲೆ ನನಗೆ 50% ಈಗ ನಾನು ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಮಾತಾಡೋಕ್ಕೆ ಸಹ ಆಗ್ತಾಯಿದ್ದಿಲ್ಲ, ಅಷ್ಟು ನನಗೆ ಹುಷಾರಿದ್ದಿಲ್ಲ. ಇಲ್ಲಿ ನೋಡ್ಬೋದು, ಆಲ್ರೆಡಿ ನೀವು ನೋಡಿರ್ತೀರ. ಬಟ್ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳೋ ಕಾರಣಕ್ಕೆ. ತುಂಬ ಚೆನ್ನಾಗಾಯಿತು ನನಗೆ, ತುಂಬ ಒಳ್ಳೆಯದಾಯಿತು. ಪ್ಲಸ್ ನಾವೇನೇನು ಅಂದ್ಕೊಂಡ್ರೆ ಎಲ್ಲ ಮಾಡಿಬಿಟ್ಟು ಬಂದಿದ್ದೀರಿ. ಈಗ ಸ್ವಲ್ಪ ಕ್ಯೂರ್ ಆಗಿದ್ದೀನಿ ನಾನು. ಎಲ್ಲರೂ ಪ್ರೇ ಮಾಡಿ, ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬೇಗ ಬೇಗ 100 ಆಗ್ತಾಯಿದೆ, ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವ್ಲಾಗ್ ನೋಡಿ.